ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಂಗೆ ಮಾಡಿ.
ಹೇಳಣ್ಣ.
ಇದೊಂದು TATA Ace ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಸೀಲಿಂಗ್ ಅದಣ್ಣ.
ಯಾವುದು, ಗೋಲ್ಡಾ HTನ ಇದು?
ಗೋಲ್ಡ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2019.
2019. Owner?
Owner first owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅಣ್ಣ.
ಇದು ಈ ಗಾಡಿ ಮೇಲೆ ಲೋನ್ ಏನಾದ್ರು ಐತಾ?
ಏನಣ್ಣ?
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಇಲ್ಲ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
65,000.
65,000 ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನು ಎಲ್ಲ ಕಂಡೀಷನ್, ಶೋರೂಮ್ ಮೇಂಟೆನೆನ್ಸ್.
ಹೌದಾ?
ಹಾಂ.
ಟೈರ್ಗಳನ್ನು?
ಟೈರು ನಾಲ್ಕು 80% ಇದೆ.
ಹಾಂ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
65,000.
65,000.
ಹಾಂ.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಇಲ್ಲ, ಏನಿಲ್ಲ.
ಓಕೆ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರ ಗಾಡಿಗೆ?
ಏನಣ್ಣ?
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರ ಒಳಗಡೆ?
ಹಾಂ, ಎಲ್ಲ ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಟೇಪು. ಹಾಂ ಅಣ್ಣ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನೇನೇನಿಲ್ಲ, ಫಾಲ್ಟ ಇಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಅದೇ ಇದು ಸುರಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು, ಕಚಕ್ನೂರು ಅಂತ ಊರು.
ಹಾಂ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ 3.5.
3,50,000 ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟಿದು?
19.
2019, 3,50,000ನಾ?
ಹ್ಞೂ.
ಓನರ್ ಎಷ್ಟಂದ್ರೆ?
ಅಣ್ಣ?
ಓನರ್ ಎಷ್ಟಾಗಿದ್ದಾರೆ ಇದು?
First owner.
First owner. 3,50,000ನಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಇನ್ನೂ ಹೆಚ್ಚು ಕಮ್ಮಿ ಮಾಡೋಣ ಮಾತಾಡಕ್ಕೆ.
ಎಷ್ಟು ಕವರ್ ಮಾಡ್ಕೊಡ್ತೀರಾ?
3.45ರ ತನಕ.
3.45, 3.40ವರೆಗೆ ಮಾಡ್ತೀರಾ?
ಹ್ಞೂ. ಹಾಂ ಹಾಂ.
3.40ವರೆಗೆ?
3.40, 45ರ ತನಕ ಮಾಡೋಣ ತಗೋಣ.
45?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿರಿ. ಆಯ್ತು, ಸರಿ ತಗೋರಿ.
Thank you.
ಹಾಂ.